ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ದಯವಿಟ್ಟು ಕ್ಷಮೆ ಇರಲಿ, ಈ ವಾರ ಈ ಮಂತ್ ಸರಿಯಾಗಿ ವಿಡಿಯೋಸನ್ನ ಹಾಕೋಕ್ಕಾಗ್ತಿಲ್ಲ. ಇನ್ನು ಮುಂದೆ ಕಂಟಿನ್ಯೂ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೇನೆ. ಭಾಳಷ್ಟು ಜನ ಪರ್ಸ್ನಲ್ಲಾಗೆಲ್ಲ ಮೆಸೇಜ್ ಮಾಡಾಕತ್ತೀರಿ, ಕಾಲ್ನು ಮಾಡಾಕತ್ತೀರಿ. ನಿಮ್ಮ ವಿಡಿಯೋಸ್ನ ನೋಡಲಿಲ್ಲ ಅಂದ್ರೆ ಬೇಜಾರಾಕೈತಿ, ಏನೋ ಒಂಥರ ಖುಷಿ ಅಂತ ಅನಿಸ್ತೈತಿ ಅಂತ ಹೇಳಿ. ನಾವಿಲ್ಲಿ ಈಶ್ವರನ ಪ್ರತಿಷ್ಠಾಪನೆ ಮಾಡಿದ್ರೆ ಹಾಗಾಗಿ ಪೂಜೆಗಂತ ಬಂದಿದ್ವಿ. ಇಲ್ಲಿ ಪೂಜೆ ಎಲ್ಲ ಮುಗಿದಿತ್ತು. ನಾವು ಬಂದ ನಮಸ್ಕಾರ ಮಾಡಿ ಅಂಟಿಯರ ಅಡುಗೆ ಎಲ್ಲ ಮಾಡ್ಕೊಂಬಂದಿದ್ರ, ಊಟ ಮಾಡಿದ್ವಿ. ಇಲ್ಲ ಮನ್ಯಾಗ ಊಟ ಮಾಡೇನ ಹೋಗಿದ್ವಿ. ಇನ್ನು ಕರೆದಿದ್ರು ಪಾಪ, ಭಾಳ ಸಲ ಫೋನ್ ಹಚ್ಚಾಕತ್ತಿದ್ರು. ಹೋಗಲಿಲ್ಲ ಅಂದ್ರೆ ಹೋಗಿ ಏನದ
ಅಲ್ಲಿ ಮಾತಾಡ್ಯವ.
ಹೋಗಿಲ್ಲ ಅಂತೇಳಿ, ಬರಲಿಲ್ಲ ಅಂತಾರಂತೇಳಿ ಮತ್ತೆ ಹೋದಿವಿ. ನಾನು ನಮ್ಮ ದೇವಿ ಊಟ ಮಾಡಿದ್ವಿ ಆಗಷ್ಟನ್ನ. ಮತ್ತು ಹೋಗಿ ನಾನು ಅನ್ನ ಅತಿ ಉಣ್ಣಂಗಿಲ್ಲಲ್ಲ, ಅನ್ನ ಸಾರ ಪಲ್ಯ ಸಜ್ಕಾತಿ ಮಾಡ್ಕೊಂಬಂದಿದ್ರು. ಸಜ್ಕ ಅಷ್ಟು ತಿನ್ಕೊಂಡ ಈಗ ವಾಪಸ್ ಇಲ್ಲೇ ನಮ್ಮ ದನಗಳ್ನ ಇಲ್ಲೇ ಕಟ್ಟಿದ್ವಿ ಮಂಡಿಯೊಳಗೆ. ಅವಕ್ಕೆ ನೀರು ಕುಡ್ಸಿದ್ರಾತಂತೇಳಿ ಬಂದೇವಿ. ನೀನು ನಿಂದಿರ್ತೇ ಇಲ್ಲೇ? ಬಿಚ್ಕೋತೀನಿ ನೀವು ದನಗಳು. ನಿಂದ್ರಿಲ್ಲ ಹಂಗ. ಚಪ್ಪಲಮ್ಮ ನೀನು ಇಲ್ಲ, ಈಗ ನಿಂದ್ರಿಲ್ಲ. ಫೋನ್ ಹಿಡ್ಕೊ ಇಲ್ಲಿದ್ದಾನೆ. ಎಮ್ಮಿ ಮೇಸಾಕತ್ತೀವ, ಎಮ್ಮಿ ಮೇಸಾಕತ್ತಿ ಅಮ್ಮು. ಅವ್ರಮ್ಮ ಹೋದ್ರಿ ಹೇಳಾಕತ್ತ, ಅಲ್ಲಿ ಅಂಟಿರ್ ಬಂದಾರ. ಹಾಗೆ ಹಾಗೆ. ಅಮ್ಮನ ಕರಿಯಾಕಿನ ದನ ಮೇಸಾಕ. ಅಯ್ಯೋ, ನೀರೆಲ್ಲ ಹೊಲಸಾಗ್ಯಾವ. ಅಯ್ಯೋ, ಕುಡಿತಾವ ಇವನ್ನ. ನೀರೆಲ್ಲ ಹೋಗ್ಯಾವ ನೋಡಿ ಹೊಳ್ಯಾಕ. ಈ ಗೌರಿ ಅಮ್ಮು ಮೇಡಮ್ ಅವರೇ ದನ ಮೇಸೋರ್ನ. ಮತ್ತು ನೀರ ಕುಡಿತಾವು, ನೀರು ಕುಡಿಯಾಕ ಬಂದಾವ ಈಗ ಅವ. ನೀರು ಕುಡಿಯಾಕ ಬಂದಾವು. ನೀರು ಕುಡಿಯಾಕ.
ಕಲರ್ ಹಂಗದ ಮಮ್ಮಿ.
ಇವು ಖಾಲಿನ ಅಕ್ಕವ ಇನ್ನು 2 ದಿನದಾಗ ನೀರು. ಹಾಗೆ.
ಇಲ್ಲಿ ಮಠ ಐತಿ ಇದು ನೀರು, ಹೌದಿಲ್ಲ? ಎಲ್ಲಿ ಮಠ ಐತ ಇದು? ಎಷ್ಟಕ್ಕೊಂದು ನೀರು. ಎಷ್ಟು ದಿನ ಆತವ್ರು ನೀರು ಹಚ್ಚಕತ್ತ?
ಇನ್ನು 2 ದಿನ ಆತು.
2 ದಿನಕ್ಕೆ ಎಷ್ಟು ನೀರು ಖಾಲಿಗೈತಿ ಇದು. ಹಾಸ್ಗಿ ಬಿಸಿಲು ಆದಂಗೆ ಆಗೈತೆ ನೋಡ್ರಿ. ಅದು ನೀರು ಕುಡಿಲಿಲ್ಲ, ಕಲ್ಲಿ ಹೇರೋದಕ್ಕೆ ಶಿಸ್ತ ಬಾಯಿಗಿನ ಹಲ್ಲು ಮುರಿಯಂಗೆ ಕಲ್ಲಿ ಹೇರೋದಕ್ಕೆ. ಅದಕ್ಕೆಲ್ಲ ತಿನ್ನಿಸ್ತೀಯಲ್ಲ, ಎಲ್ಲ ತಿನ್ನಿಸಿದ್ರೆ ಮತ್ತು ತಿನ್ನೋದು ಬಿಡಂಗಿಲ್ಲ ಅದು. ಬಾಯಿ ಬಾಯಿ ಕಟಿ ಅದನ್ನೊಂದು. ಅದು ಚಪ್ಪಲ್ ತಿನ್ನಿ, ರಬ್ಬರ್ ತಿನ್ನಿ ಅಂತ ಮಾಡ್ತದ ಅದು ಆಕಳು. ಈ ಲಕ್ಷ್ಮಿ ಕಲಿಸ್ಬೇಡ್ರಿ ಆಡ್ತಾರ ಚಟ. ಅದು ತಿನ್ನಕದಂದ್ರೆ ಬಾಯಿಗೆ ಹೊಡ್ರಿ ಒಂದು. ನೀರು ಕುಡಿತೆ ಅದ?
ಗೌರಿ. ಗೌರಿ.
ದನಕ್ಕೆ ನೀರು ಕುಡಿಸಿ ಬಂದ್ವಿ ನಾವು. ಅಮ್ಮನು ಇಲ್ಲೇ ನಮ್ಮ ಮನೆಗೆ ಬಂದಳಿದೆ, ಬರ್ತೇನೆ ಅಂತೇಳಿ. ಅವ್ರ ಅಜ್ಜ ಅವ್ರ ಅಮ್ಮರು ಎಲ್ಲರೂ ಊರಿಗೆ ಹೋದ್ರು ಮನೆಗೆ. ಅಕ್ಕಿ ನಮ್ಮ ಕೂಡ ದನ ಮೇಯಿಸಿ ಈಗ ಬಂದು ನೋಡ್ರಿ.
ನಮ್ಮ ಮಮ್ಮಿ ಆಕಿ.
ಜಗ್ಗಿ ಕಾವು ಐತಿ ಇವತ್ತು. ಮಳೆ ಬಿದ್ದರೆ ಚಲೋ ಆಕೈತಿ ದೇವ್ರ ಪುಣ್ಯಲೆ.
ನಮ್ಮ ಮಮ್ಮಿ.
ಇಲ್ಲೆಲ್ಲ ಆಗಲ್ಲ ಅಲಸಂದಿಕಾಯಿ ಕಂಡವಲ್ಲ.
ನಮ್ಮ ಮಮ್ಮಿ.
ಗುಬ್ಬಿ ಹೆಂಗೆ ತಿನ್ನಕದವಣ ಅಲಸಂದಿಕಾಯಿ.
ನಮ್ಮ ಮಮ್ಮಿ. ನಮ್ಮ ಮಮ್ಮಿ. ನೀವು ನಮ್ಮ ಮಮ್ಮಿ ಆಕಿ.
ನಾವು ಹೋಗಿದ್ವಿ ಅಮ್ಮವರಲ್ಲಿ ಈಶ್ವರನ ಇದನ್ನ ಮಾಡ್ಯಾರಲ್ಲ, ಹೋಗಿ ಊಟ ಮಾಡಿದ್ವಿ. ಅಂಟಿರ್ ಫೋನ್ ಹಚ್ಚಿದ್ರು, ಊಟ ಮಾಡಿ. ಅಮ್ಮ ಏನು ತಿಂದೇನೇ ಇಲ್ಲ.
ಮಮ್ಮಿ, ಮಾವಿನ ಗಿಡ ಐತಿಲ್ಲ ಒಂದು.
ಮಂಗಡ.
ಮಾವಿನ ಗಿಡ.
ತಗೊಮ್ಮ. ಈ ಜಿಗಿ ಬಿದ್ದಾವ, ಇವಕ್ಕೇನು ಜಿಗಿ ಬಿದ್ದಾವ, ಜಿಗಿ ಬಿದ್ದಾವ. ಕಾಳು ಸುಲ್ದು ಹಾಕಕ್ಕೆ. ಗುಬ್ಬಿನ ತಿನ್ನಾಕತ್ತಾವ ಅಲಸಂದಿ. ಅಲಸಂದಿ ಆಗ್ಯಾವ ಖರೆ, ಗುಬ್ಬಿನ ತಿಂದಾವ. ಬಾ, ನೀರು ತಿನ್ಕೊಂತ ಬಾಮ್ಮ. ನೀರು ಕುಡೋದ ಯಾಕೆನ ಮನಗಸ್ತೇವಿ.
ಇಲ್ಲಾಂದ್ರೆ ಮನೆಗೆ ಹೋಗ್ತೀನಿ ಅಂತ. ನಮ್ಮ ಮನೆಯವರಲ್ಲಿ ಸೀರೆ ಬರೋದಾವ, ಒಂದು ತೊಗೊಂಬರಾಕಂತೇಳಿ ಹೋಗ್ಯಾರ. ಲೋಕಾಪುರಕ್ಕೆ ಹೋಗ್ಬೇಕು ನಾವು ಇಲ್ಲಿಂದ. ಒಂದಿಷ್ಟು ಕಳ್ಸು ಇದ್ದು, ಒಂದಿಷ್ಟು ತೊಗೊಂಬರೋ ಇದ್ದು, ತೊಗೊಂಬರಕಂತ ಹೋಗ್ಯಾರ. ಮತ್ತು ಹೊಸ ಕಲೆಕ್ಷನ್ ತಂದೇನಿ, ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗ್ಬೋದ ಈ ವಿಡಿಯೋದೊಳಗೆ, ಇಲ್ಲಾಂದ್ರೆ ನೆಕ್ಸ್ಟ್ ವಿಡಿಯೋದೊಳಗೆ ತೋರಿಸ್ತೇನೆ ನಾನು. ನಿಮ್ಗೆ ಖಂಡಿತ ಇಷ್ಟ ಆಕಾವು. ಸ್ಕ್ರೀನ್ ಮೇಲೆ ನಂಬರ್ ಏನು ಕಾಣಿಸತ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. 4 ದಿನದಾಗ ಅಂದ್ರೆ ಸೀರೆ ಬಂದು ತಲುಪ್ತಾವೆ. ನಮ್ಮ ಪಪ್ಪಿ ನೋಡಿದ್ರೆ ನಾನು ಪಾಪ ಜೀವ ಮರಗ್ತೈತಿ. ನೀರು ಸಾಕ್ತೇನೆ ಅದ್ರದ್ದು ಕುಡಿಯಾಕ. ಎಷ್ಟು ಚೆನ್ನಾಗದಾಳು, ಎಷ್ಟು ಚೆನ್ನಾಗದಾಳ ಕಮ್ಮು. ಕೊಡಿಲ್ ಸಿಪ್ಪಿ. ತಿನ್ನ, ತಿಂದ ಬಾಜು ಮಾಡ. ಈಗ ಬಿಸಿ ಚಪಾತಿ ಮಾಡಿದ್ನಿ. ಭಾಳ ಹುಲ್ಸಾಟ್ ಮಾಡ್ಕೊಂಬಿಟ್ಟಿತ್ತು. ಅದು ಕಾಲಾಗಿಂದ ಎಲುಬು ಕಾಣ್ಸಾಕತ್ತೈತೆ ಹೊರಗೆ ಮುರಿದ. ಹಾಗಾಗಿ ಎಲ್ಲ ತೊಳೆದಾರ ನಮ್ಮ ಮನೆಯವ್ರ. ತಟ್ಟತಿ ಎಲ್ಲ ಹೊಲ್ಸಾಟ್ ಮಾಡ್ಕೊಂಬಿಟ್ಟಿತ್ತು. ಈಗ ಊಟಾತಿ ನಾವ ತಿನ್ನಿಸ್ಬೇಕು ಅದನ್ನು.
ತಿನ್ನು.
ತಿನ್ನಪ್ಪ. ದೇವ್ರ ಇನ್ನು ಮನೆ ಮರಗಸಕ್ಕೆ ಹಚ್ಚಬಾರ್ದಿತ್ತು.
ತಿನ್ನು.
ಅದಕ್ಕೆ ಮೇಲಕ್ಕೆ ಹಾಕಕ್ಕೆ ಸಮಯಕ್ಕೆ ಆಗೋಲ್ತು.
ತಿನ್ನು. ತಿನ್ನ.
ಸಮೀಪ ಹೋಗಿ ತೋರಿಸಿದ್ರೆ ನಿಮ್ಗೆ ಅದನ್ನು ನೋಡಿ ಹೊಟ್ಟೆ ಸಹಿಸ್ಕೊಳಕ್ಕೆ ಆಗಂಗಿಲ್ಲ, ಅಷ್ಟೊಂದು ಸಂಕಟ ಆಕೈತಿ.
ತಿನ್ನು. ಏನು?
ತಿನ್ನು, ಈಗ ಬಿಸಿ ಚಪಾತಿ ಅದಾವ ಪಪ್ಪಿ.
ತಿನ್ನ ತಿನ್ನ.
ಈಗ ಇಲ್ಲಿ ಎಲುಬು ಹೊರಗೆ ಕಾಣಿಸ್ತೈತೆ ನೋಡ್ರಿ ಅದ. ನಿಮಗಷ್ಟು ಕ್ಲಿಯರಾಗಿ ಅದು ಮ್ಯಾಗ ಎಲುಬು.
ಎಲ್ಲದ ಇದಾಗೈತೆ, ಅದಕ್ಕೆ ಈಗ ಕಟ್ಟಾಕ ಬರ್ತೀರಿ. ಮಧ್ಯಾಹ್ನದಾಗ ನೋಡ್ರಿ. ಅದನ್ನ ತಿಂತ.
ತಿನ್ನಕತ್ತಿ. ಅದಕ್ಕೆ ಹೇಳಕ್ಕೆ ಆಗಲ್ತು ಪಾಪ. ತಿನ್ನಕತ್ತೆ, ಹೋಗು ತಿನ್ಸು.
ಅದು ತಿಂದು ನುಂಗಾಕು ಆಗೋಲ್ಲ.
ಚೀಲ ಹಾಸಿದೆ ಅಂದ್ರೆ ಅದು ಉಚ್ಚೆ ಒಯ್ದು ಮತ್ತು ಎಲ್ಲದು ಮಾಡ್ತೈತಲ್ಲ, ಭಾಳ ಹೊಲ್ಸಾಟಕ್ಕೈತೆ ಅಂಥೇಳಿ ಆ ಚೀಲ ಈಗ ತೆಗ್ದಾರ ನಮ್ಮ ಮನೆಯವ್ರು ಅದನ್ನು.
ಆಗಲೇ ಎದ್ದಿತ್ತು.
ಈಟೀಟ್ ಹಾಕ.
ಆಗಲೇ ಎದ್ದಿತ್ತು ಅವಾಗ.
ಹೇಳ್ತತ್ ಹಂಗೆ ಹಂಗೆ.
ನೀರದು ಕುಡಿಲಿಲ್ಲ.
ನೀರು ಕುಡಿಲಿಲ್ಲ.
ಅಲ್ಲಿ ಏನೂ ಮಾಡಲಿಲ್ಲ. ಅವಾಗ ತೊಳಿತ್ನಾಗ ಎದ್ದಿತ್ತು, ಹೊಳ್ಳಿ ಮಕ್ಕೋಯ್ತು.
ತಿನ್ನು ತೋ ತಿನ್ನ.
ತಿನ್ ಪಪ್ಪಿ, ಅದಾಡ್ ತಿನ್ನಪ್ಪ.
ತಿನ್ನು.
ಇಟ್ಬಿಡು, ಅಲ್ಲಿ ಮುಂದೆ ಇಟ್ಬಿಡೋದು ನೋಟ್.
ತಿನ್ನಿ ಕಟ್. ಅದಕ್ಕೆ ನುಂಗಾಕು ಆಗಲ್ಲ ಪಾಪಿ. ಏನು ಪರಿಸ್ಥಿತಿ ಏನೈತೆ?
ನೋಡಿದ್ರಲ್ಲ ನಮ್ಮ ಪಪ್ಪಿ ಪರಿಸ್ಥಿತಿ ಹೆಂಗಾಗೈತೆ ಅಂತ ಹೇಳಿ. ಅದು ನಿಮಗೇನು ಕಾಣಿಸಂಗಿಲ್ಲ. ಅದನ್ನು ನೋಡಿದ್ರೆ ನಮ್ಗೆ ಹೊಟ್ಟೆ ಖಾರ ಕಲಿಸ್ದಂಗೆ ಆಕೈತಿ. ಅಷ್ಟೊಂದು ಮುಚ್ಚಿಡ್ತೇನೆ ಅಂದ್ರೆ ಮೆತ್ತಗಿರ್ತೈತೆ ಅಂದ್ರೆ ಮುಚ್ಚಿಟ್ನಂದ್ರೆ ಬಿರ್ಸಾತಂದ್ರೆ ಪಾಪ ಅದಕ್ಕೆ ತಿನ್ನಕ್ಕೆ ಆಗಂಗಿಲ್ಲ ಅಂಥೇಳಿ ಸಂಜೆನ್ಯಾಗನೂ ಹಾಲು ಮತ್ತು ರೊಟ್ಟಿನ ನಮ್ಮ ಮನೆಯವರು ಕುಡ್ಸಿದ್ರು ಹಾಲು. ಜೀವ ಮರಗ್ತೈತಿ. ಅದನ್ನು ನೋಡಿ ತಡ್ಕೊಳಕ್ಕಾಗಲಿಲ್ಲ ನನಗೆ, ನಮ್ಮ ಮನೆಯವ್ರಿಗೆ ಅಷ್ಟು ಅಳು ಬಂದ್ಬಿಡ್ತು. ಕುಂತ್ಕೊಂಡು ಅಳಾಕತ್ಬಿಟ್ಟಿವಿ ಇಬ್ಬರು ಕೂಡ. ಒಂದೊಂಥರ ಮನೆ ಮಗನ ಗತೆ ಇತ್ತು ನಮ್ಮ ಜೊತೆ.
ಅದು ನೋಡಿದ್ರೆ ನನಗ ನನಗ ನೋಡಿ ಕಂಜೂರಿಗೆ ನೋಡಿ ಪಾಪ ಸುರಾಕ.
ಎಲ್ಲ ಪೂರ್ತಿ ಕಡೆಯಾಕ ಬಂದತ್ತು.
ಸುಮಿರ್ಮಿ.
ನೀರು ಮುಂದಿಡ್ತೇನೆ, ನಿಂದ್ರ ನಿಂದ್ರ ನಿಂದ್ರ, ಬ್ಯಾಡ ನಿಂದ್ರ, ನೀರು ಕುಡಿಲ್ ಪಾಪ.
ತಡಿ.
ಎಲ್ಲ ಹೇತೆಲ್ಲ ಒಂದು ಸಾಟ್ ಮಾಡಿ ಪಾಪಿ ನೀರು ಕುಡಿವ. ಹ್ಞೂ, ಕುಡಿ. ಕುಡಿಯೋಕ್ಕಾಗಲ್ತಾ? ಕರ್ಕೊಂಡ್ರೆ ಕರ್ಕೊಳ್ಳ. ಇಲ್ಲಿ ನೋವು ಐತೆ ಅದಕ್ಕೆ.
ಹ್ಞೂ, ಕಡಿದೈತಿ ಕಟ್.
ಹ್ಞೂ.
ಕಡಿತೈತ್ ಮಮ್ಮಿ, ಜಗ್ ಬಿಡ ಅದಕ್ಕೆ ಇದು ನೋವಾಕತಿ.
ಮತ್ತೆ ಹೆಂಗೆ ಈಗ ನೀರು ಕುಡಿಸು?
ತಾಣ ಕುಡಿತೈತ ಅದನ್ನ.
ಹೇಳಪ್ಪ, ನೀರು ಕುಡಿಯೋ ಪಪ್ಪಿ.
ಹ್ಞೂ ಹ್ಞೂ.
ಎಲ್ಲೆಲ್ಲಿ ನೋವೈತೆ ಹೇಳು, ನೀರು ಕುಡಿ. ಕಾಲಿದ್ರ ಸಿಗಿಸ್ಕೊಂಡೈತಿ.
ಈ ಕಡೆ ಕಡ್ದಿತ್ತು ನೋಡಮ್ಮಿ.
ಇಲ್ಲ.
ಕುಡಿಯೋ, ನೀರು ಕುಡಿಯೋ.
ಹ್ಞೂ, ಬೇಡ ಮಮ್ಮಿ.
ನೀರೇನು ಕುಡಿಸೋದಕ್ಕೆ? ಅದು ಹುಳ ಕುಂತಿಲ್ವ ಅದು?
ಅಲ್ಲಿ ನೋಡಿ, ಸೊರಾಕತ್ತದ ಮಮ್ಮಿ, ಬಸಿ ಆಗ್ತದ ಹಂಗೆ ಕೊಳ್ತತ ಅದು.
ಹೆಂಗೆ ನೀರು ಕುಡಿಸೋದು? ನೀರು ಬರ್ತೈತಿ. ಹ್ಞೂ, ಕುಡಿ, ನೀರು ಕುಡಿ, ನಿಸ ನೀರು ಕುಡಿ.
ಗಾಂವ್. ಅಯ್ಯೋ.
ಅಷ್ಟ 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 ಹೇಳ್ಬೇಡ, ಹೇಳ್ಬೇಡ, ಎಷ್ಟ. ಕುಡಿ, ನೀರು ಕುಡಿ, ನಿಸ ಕುಡಿ. ಒಲೆ ಇದು ನಡ್ತೈತಿ ನಿಂದು.
ಮತ್ತೆ ನಡ್ತತ ಅದ್ಗೋ.
ಇಲ್ಲ, ಆ ಕಡೆ ಇರ್ಲಿ.
ಹೊಡಿತೇಮ್.
ಎಲ್ಲಿತ್ತು ಸ್ಪ್ರೇ?
ಇಲ್ಲೇ ಇಟ್ಟೆ, ಅದ್ರಾಗ ಇಟ್ಟೆ ನೋಡಿ. ಮತ್ತು ಜಿಗಿದು ಹೊಕ್ಕತ್ತ. ಆ ಎಲುಬು ನೋಡ್ಗೋ ಹೆಂಗೆ ಕಾಣ್ತದ ಅದು ಎಲುಬ ಅದು. ಎಲ್ಲಿ ಹೊಡಿತೀವ ನೀ? ಒಳಗೆ ಹೋಗಿಲ್ಲ ಅದ. ಹ್ಞೂ.
ಪಾಪ.
ಕಿವಿಂತ ಅಯ್ಯೋ.
ವಾ. ಸಾಕು ಬರುವ. ಪವರ್ ಬ್ಯಾಂಕ್ ಒಂದು ಕೊಡುವ ಈ ಕಡೆ. ನಾವೀಗ ಒಂದು ಸೀರೆನ ಉತ್ತರ ಪ್ರದೇಶಕ್ಕೆ ಕಳ್ಸಾಕತ್ತೀವಿ. ಹಾಗಾಗಿ ಅದು ಚೆಕ್ ಮಾಡಿ ನೋಡಿ ಪ್ಯಾಕಿಂಗ್ ಮಾಡಿದ್ರಾತಂತ ಹೇಳಿ. ಯಾಕಂತಂದ್ರೆ ದೂರ ಆಕೈತಲ್ಲ ಪಾಪ, ಏನಾದರೂ ಆದ್ರೆ ಮತ್ತು ಪ್ರಾಬ್ಲಮ್.
ನಾನೀಗ ವಿಡಿಯೋನ ಶೇರ್ ಮಾಡಾಕತ್ತೇನಲ್ಲ, ಅದು ನೆಕ್ಸ್ಟ್ ಡೇದು. ನೋಡಿದ್ರಲ್ಲ, ನಮ್ಮ ಪಪ್ಪಿನ ನೀವು ಸಹಿತ ಇಷ್ಟಪಡ್ತಿದ್ರಿ, ಅದರ ಕೊನೆ ಕ್ಷಣಗಳು ಹೆಂಗಿದ್ದು ಅಂತ. ನಮಗೆ ಅದನ್ನು ನೋಡಿ ಹೆಂಗಾಗಿರ್ಬಾರ್ದು ಹೇಳ್ರಿ, ಎಷ್ಟೊಂದು ಸಂಕಟ ಆಕೈತೆ ಅಂತಂದ್ರೆ ನಾನು ನಮ್ಮ ಮನೆಯವರು ಜಗ್ಗೆತ್ತೇವಿ. ಯಾಕಂತಂದ್ರೆ ನಮ್ಗೆ ನಾವೆಲ್ಲಾರ ಹೋದಾಗ ಎಷ್ಟು ಜನ ಅಂತಂದ್ರೆ, ನಾವು ಮನ್ಯಾಗ ಎಷ್ಟು ಜನ ಇರ್ತೀರ ಅಂತಂದ್ರೆ 4 ಜನ ಅಂತಲೇ ಹೇಳ್ತಿದ್ವಿ, ಗೌರಿ ಪಪ್ಪಿ ಹಂಗೆ ಹಿಂಗೆ ಅಂಥೇಳಿ. ಅದು ಎಷ್ಟು ವರ್ಷ ಅಂದ್ರೆ ಒಂದು 14 ವರ್ಷದಿಂದ ನಮ್ಮ ಜೊತೆನೇ ಇತ್ತಲ್ಲ, ಹಾಗಾಗಿ ಈ ಥರ ಅದರ ಸಾವು ಬರ್ತೈತಂತ ನಾವು ಅಂದ್ಕೊಂಡಿರ್ಕಿಲ್ಲ, ಕನಸು ಮನಸ್ಸಲ್ಲೂ ಅಂದ್ಕೊಂಡಿರ್ಕಿಲ್ಲ ನಾವು. ಈಗಿಲ್ಲೇ ನಾನೇನು ಸೀರೆ ಚೆಕ್ ಮಾಡಾಕತ್ತೇನಿಲ್ಲ, ಅದು ಹಿಂಗೆ ಸೀರೆ ರೆಡಿ ಆಗ್ಬೇಕಾದ್ರೆ ಕೆಲವೊಂದು ಅದ್ರೊಳಗಿನ ಥ್ರೆಡ್ ಬರ್ತೈತೆ, ಥ್ರೆಡ್ ಅಥವಾ ಜರಿದು ಹಿಂಗೆ ಕಟ್ ಮಾಡಿರೋದಿಲ್ಲ ಅವನ್ನ, ಅದು ಹಂಗೆ ಏಕ ಇದಾಗ್ಬಿಟ್ಟಿರ್ತೈತಿ. ಕೆಲವ್ರು ಹೆಂಗೆ ಮಾಡ್ತಾರೆ ಅಂತಂದ್ರೆ ಒಂದು ಎಳೆ ಸ್ವಲ್ಪ ಅದು ಎಕ್ಸ್ಟ್ರಾ ಇರ್ತೈತೆ, ಅದು ಎಕ್ಸ್ಟ್ರಾ ಇದ್ದಿದ್ದನ್ನು ಇದಾತಂದ್ರೆ ಡ್ಯಾಮೇಜ್ ಐತಿ ಅಂತೇಳಿ ಈ ಥರ ಹೇಳ್ತಾರೆ. ಅದಕ್ಕೋಸ್ಕರನ ಎಲ್ಲ ನೀಟಾಗಿ ನೋಡಿ ಚೆಕ್ ಮಾಡಾಕತ್ತಿದ್ವಿ. ಚೆಕ್ ಮಾಡಿ ವಾಪಸ್ ಅವು ಹೆಂಗೆ ಇರ್ತೈತಲ್ಲ ಗಳಿಗೆ ಹಂಗೆ ಮಡಿಸ್ಬೇಕು, ಇಲ್ಲಾಂದ್ರೆ ಅವು ಏನಕ್ಕ ಅಂದ್ರೆ ಗಳಿಗೆ ಸರಿಯಾಗಿ ಮಡಿಸ್ಲಿಲ್ಲ ಅಂದ್ರೆ ಮತ್ತು ಅಯ್ಯೋ ಉಟ್ಕೊಂಡ್ಬಿಟ್ಟಿದ್ದೇನೋ ಅಂತ ಅನ್ನಿಸ್ತಾವೆ, ಆ ಥರ ಆಗ್ಬಿಡ್ತಾವೆ. ನಾನಿಲ್ಲಿ ವರಮಹಾಲಕ್ಷ್ಮಿ ಪೂಜೆಗಂತನ ಒಂದು ಬ್ಲೌಸ್ನ ಹೊಲ್ಕೊಳಕತ್ತಿದ್ನಿ.
ಬುಂದ್ಯಾದ ಉಂಡಿ ಯಾರ್ಯಾಡಪ್ಪ.
ಅರ್ಜೆಂಟಲ್ಲೇನು ನಾಳೆನ ಪೂಜೆ ಐತಿ, ಇವತ್ತು ಹೊಲ್ಕೊಳಕತ್ತೀನಿ, ಅಷ್ಟೊಂದು ಬುದ್ಧಿವಂತೆ ನಾನು. ನಾವೀಗ ಲೋಕಾಪುರಕ್ಕೆ ಸಂತೆಗೆ ಹೊಂಟೇವಿ. ಒಂದಿಟ್ಟು ಕಾಯಿಪಲ್ಯ ಸಂತಿ ಏನೋ ಬೇಕಾಗೈತಿ ತೊಗೊಂಬರಾಕಂತ ಹೇಳಿ.
ಆತ ಇಷ್ಟು ಮಳೆ ಆತಲ್ಲ ನಿಮ್ಮ ಅಪ್ಪ. ಮಳೆ ಇದು ಬಿರ್ಸೈತ್ ನೋಡ ಆ ಕಡೆ.
ನಾವು ಲೋಕಾಪುರಕ್ಕೆ ಎಂಟ್ರಿ ಕೊಡೋಣಂತಲೇನ ಜೋರು ಮಳೆ ಶುರು ಆಗ್ಬಿಡ್ತು. ಸುಮ್ಮನೆ ಹೋದ್ರಾಯ್ತು ಅಂತೇಳಿ ಬಂದಿದ್ವಿ. ನಮ್ಮ ಸಂತಿಗೆ ಬಂದ ಒಂದು ಪಾರ್ಸಲ್ ಇತ್ತು, ಸೀರೆಗಳು ಬಂದಿದ್ದು. ಬಂದ 3-4 ದಿನ ಆತವನು ಒಯ್ಯಕ್ಕೆ ಆಗಿರ್ಕಿಲ್ಲ, ಟೈಮೇ ಸಿಕ್ಕಿರ್ಕಿಲ್ಲ. ಇವತ್ತು ಹೋದ್ರಾತಂತೇಳಿ ನಾವು ಅಂದ್ಕೊಂಡ್ವಿ, ಬಟ್ ಮಳೆ ಒಂದು ಬರ್ಗೇಟಿ.
ಮಳೆ ಒಂದು ಬಂದೈತಿ, ಇನ್ನು ಹೋಗೋದು ಹೆಂಗಂತ ಯೋಚನೆ ಮಾಡಕ್ಕೆ. ಹೋದ ವರ್ಷನೂ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಐತೆ ಏನ ಉಡಿ ತುಂಬ ಜೋಡ್ನಿ ಐತಿ. ಒಯ್ಯಾಕೆ ಬಂದಾಗ ಮಳೆ ಬಂದು ಅಲ್ಲಿ ಬರ್ಸ್ಗಲ್ ಹತ್ರ ಸಿಕ್ಕಾಕೊಂಡಿದ್ವಿ. ಎಷ್ಟು ಬರೋಬ್ಬರಿ 2 ಅವರ್ ಏನೋ ವೇಟ್ ಮಾಡಿದ್ವಿ. 2 ಅವರ್ ವೇಟ್ ಮಾಡಿ ಆಮ್ಯಾಗ ಇಕ್ಕಟ್ಟು ಮಳೆ ಒಂದಿಟ್ಟು ನಿಲ್ಸಿಂದ ಹೋದ್ವಿ. ಈಗ ಕರೆಕ್ಟ್ ನಮ್ಮ ಮನೆಯವ್ರು ಇಷ್ಟು ತನಕ ಹೊಲ್ದಾಗ ಗೊಬ್ಬರ ಕೊಟ್ಟಿದ್ರು. ಕರೆಕ್ಟ್ ಟೈಮಿಂಗ್ ಮತ್ತು ಮಳೆ ಬಂದ್ಬಿಟ್ಟೈತಿ. ಮನ್ಯಾಗ ಒಂದು ಕೆಲಸ ಒಂದು ಭಾಳ ಅದಾವ. ಇನ್ನು ಬೆಳತಾನ ಪೂರ್ತಿ ಕೆಲಸ ಮಾಡೋದಾಕೈತಿ, ಏನೋ ಗೊತ್ತಿಲ್ಲ. ಕಾರ್ ತರ್ಬೋದಿಲ್ಲ ಸಲ ಅಂತ ನನ್ನ ಕಾರಲ್ಲಿ ಬಂದ್ರೆ ಫುಲ್ ವಿಪರೀತ ಸಂಕಟ ಸಂಕಟ ಆಕೈತಿ. ಅಡ್ಡಾಡಿ ಏನು ಸಂತಿನೂ ಮಾಡೋಕ್ಕಾಗಂಗಿಲ್ಲ. ಹಂಗಾಗಿ ನಾನು ಕಾರ್ ತರಲಿಲ್ಲ. ಹಂಗ ಕುಂದ್ರದೈನ್ ಅಂತೇಳಿ ಪಾವ್ ಬಾಜಿ ತಿನ್ನಾಕತ್ತೀವಿ ನೋಡ್ರಿ. ಮಳೆ ಒಂದು ಜೋರು ಐತಿ.
ಹಲೋ, ಸ್ಪೂನ್ ಕೊಡಿ.
ಇರ್ಲಿ ಬಿಡ.
Spoon, spoon.
ಸಂತಿ ಜೋರ್ ನಡ್ದೈತ್ರಿ. ನಾವು ಸಂತಿ ಮಾಡ್ಕೊಂಡ್ ಬರ್ಗೋಡ್ದನ ಮನಗಂಡ ಮಳೆಗೈತಿ. ನಮ್ಮ ಕಬ್ಬು ನೋಡ್ರಲ್ಲ, ಹಾದಿನ ಬಂದಕ್ಕೈತಿ. ಆ ಕಬ್ಬ ಕಡೆ, ಈ ಕಬ್ಬು ಈ ಕಡೆ, ಕಬ್ಬೆಲ್ಲ ಬಿದ್ದ ಮದ್ವಿ. ಅಲ್ಲೇನು ನಮ್ಮ ಮನೆಯವ್ರು ನನ್ನ ಬಿಟ್ಟು ಸುಮ್ಮನೆ ಗಾಡಿ ತೊಗೊಂಡು ಅಡ್ಡಾಡಕತ್ರ. ವಿಡಿಯೋನೂ ಮಾಡಲಿಲ್ಲ, ಸಂತಿನೂ ಮಾಡಲಿಲ್ಲ. ನೀನೊಂದು ನಾನೊಂದು ತೊಗೊಳ್ಳಂತಂದ್ರೆ ಮಳೆ ಒಂದು ಬರುವಂಗಿತ್ತಲ್ಲ, ಅದಕ್ಕಾಗಿ ಸಿಗ್ಲಿಲ್ಲ. ಮಳೆಯಾಗ ಒಂದು ಅದೊಂದು ಚಲೋ ಆತ.
ಬಾಳೆ ಮರಿ ಎಂತ ಹೋಗ್ಬೇಕು?
ಹ್ಞೂ, ಇರ್ಲ. ಬಾಳೆ ಮರಿ ತೊಗೊಂಬಂದಿಟ್ಟಾಳ ನಮ್ಮ ದೇವಿ ಇಟ್ಟಾಳ. ಹ್ಞೂ, ಇರ್ಲ ಇರ್ಲ, ಬಾಡ್ತಾವಂತ ಇಟ್ಟಾಳಕ್ಕಿ. ಸಾವಕಾಸ್. ಮಳೆ ಎಲ್ಲ ಚಲೋ ಆಗೈತಿ ದೇವ್ರ ಪುಣ್ಯಲೆ. ನೋಡ್ರಿ, ಇಲ್ಲೆಲ್ಲ ನೀರ ನೀರ.